We want justice. We want justice. We want justice.
ನಮ್ಮ ಹೋರಾಟ ಎಲ್ಲಿಯವರೆಗೆ? ಮಾತಾ ಕಿ. ಭಾರತ್ ಮಾತಾ ಕಿ.
ಇವತ್ತು ಏನು ಕಾಶ್ಮೀರದ ಪಹಲ್ಗಾಮ್ ಕ್ಷೇತ್ರದಲ್ಲಿ ಪ್ರವಾಸಿಗರ ಮೇಲೆ ದಾಳಿ ನಡೀತು ಆತಂಕವಾದಿಗಳಿಂದ, ಅತ್ಯಂತ ಕ್ರೂರ ಘಟನೆ ನಡೆದಿದೆ. ಅದರಲ್ಲೂ ನಮ್ಮ ದೇಶದ ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಲೆ ಮಾಡಿದ ಘಟನೆ ನೋಡಿ ಅತ್ಯಂತ ಕ್ರೂರ ಘಟನೆ ನಡೆದಿದೆ. ಇವತ್ತು ನಾವೆಲ್ಲ ಭಾರತೀಯರು ಒಂದಾಗ್ಬಿಟ್ಟು, ಜಾತಿ ಗೀತಿ ಎಲ್ಲ ಬಿಟ್ಟು, ಎಲ್ಲ ಒಂದಾಗ್ಬಿಟ್ಟು ಇವತ್ತು ನಾವು ನಿಂತಿಲ್ಲ ಅಂದರೆ ನಮಗೆ ತುಂಬ ಅದು ಹಿನ್ನಡೆ ಆಗುತ್ತದೆ. ಇವತ್ತು ನಾವೆಲ್ಲ ಭಾರತೀಯರೆಲ್ಲ ಜಾತಿ ಗೀತಿ ಬಿಟ್ಟು, ಪೊಲಿಟಿಕಲ್ ಎಲ್ಲ ಬಿಟ್ಟು, ನಾವೆಲ್ಲ ಜೊತೆಗೆ ನಿಂತುಬಿಟ್ಟು ಇವತ್ತು ನಾವು ಜೊತೆಗಿದ್ರೆ ನಾವು ಏನನ್ನ ಕೂಡ ಹಿಂದ್ಪಟ್ಟಬಹುದು. ಹಾಗೂ ಈ ಪಾಕಿಸ್ತಾನ ಹೇಗೆ ಕೃತ್ಯ ನಡೆಸ್ತಿದೆ, ಜೊತೆ ಅವರ ದೇಶದಲ್ಲಿ ಆತಂಕವಾದಿಗಳನ್ನ ಇಟ್ಟಿಕೊಂಡು ಏನು ಮಾಡ್ತಿದ್ದಾರೆ, ಅದು ಅತ್ಯಂತ ಘೋರ ಶಿಕ್ಷೆ ಆಗಬೇಕು ಆ ದೇಶಕ್ಕೆ. ಹಾಗಾಗಿ ಮತ್ತೆ ಮೊದಲನೇದಾಗಿ ನಾನು ನಮ್ಮ ಚೀಫ್ ಮಿನಿಸ್ಟರ್ ಆದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಹಾಗೂ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಂತೋಷ್ ಲಾಡ್ ಅವರಿಗೆ ಧನ್ಯವಾದ ಅಂತ ಅರ್ಪಿಸ್ತೀನಿ. ಯಾಕಂದರೆ ಘಟನೆಗೆ ಆದ ತಕ್ಷಣವೇ ಕೂಡಲೇ ಅವರು ಕಾಶ್ಮೀರಿಗೆ ಹೋಗ್ಬಿಟ್ಟು 178 ಜನ ಪ್ರವಾಸಿಗರನ್ನ, ಕರ್ನಾಟಕದ ಪ್ರವಾಸಿಗರನ್ನ ಕರ್ಕೊಂಬಂದರು. ಹಾಗೂ ನಾನು ಮೋದಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಏನು ಅವರು ಡಿಸಿಷನ್ ತೊಗೊಂಡಿದ್ದಾರೆ, ವಿತಿನ್ 24 ಅವರ್ಸಲ್ಲಿ ನೀರು ಬಂದ್ ಮಾಡೋದಾಗಲಿ ಹಾಗೂ ಎಲ್ಲ ಬೇರೆ ಬೇರೆ ಸಿವಿಲ್ ಜೊತೆ ಅವ್ರ ಜೊತೆ ಒಡನಾಟ ಇರೋದನ್ನ ಇದು ಮಾಡಿದರೆ.
ನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.